ನಮಸ್ಕಾರ, ನನ್ನ ಹೆಸರು GP Manjunath ಅಂತೇಳಿ, ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು, ಮಾಯ್ಕೊಂಡ. ನಮ್ಮದು NJ Halli, Mayakonda, Kalkere ಅಂತ ಹೊಸದುರ್ಗದ ಹತ್ರ. ನಾವು ಈಗ ಸಿನ್ಸ್ 15 ಇಯರ್ಸ್, 15 ವರ್ಷದಿಂದ ನರ್ಸರಿ ಮಾಡ್ಕೊತ ಬಂದಿದ್ವಿ. ಗುರು ಸೀಡ್ಸ್ದು ನಾನು ಆಲ್ರೆಡಿ 1 kg ಮೇಲೆ ಬೀಜ ಕೊಟ್ಟೀನಿ. ಚೆನ್ನಾಗಿದೆ. ನಮ್ಮಲ್ಲಿ ಎಲ್ಲ ನಮ್ಮ ಬಂದಿದೆ, ಇದಕ್ಕಿಂತ ಚೆನ್ನಾಗಿದೆ ಕಾಯಿ. ಮಾರ್ಕೆಟಿಗೂ ಚೆನ್ನಾಗಿದೆ, ರೈತರ ರೆಸ್ಪಾನ್ಸು ಚೆನ್ನಾಗಿದೆ. ಒಳ್ಳೆಯದು ವೆರೈಟಿ, ಮಾಡ್ಬೋದು, ಚೆನ್ನಾಗಿದೆ, ಎಕ್ಸಲೆಂಟ್ ವೆರೈಟಿ. ಡಿಸೀಸು ಗಿಸೀಸ್ ಏನೇನಿಲ್ಲ, ಸೂಪರ್ ಬಂದಿದೆ. ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ ಸರ್, ಸಖತ್ತೈತೆ, ಗೊಂಚಲು ಗೊಂಚಲು ಇದೆ, ಸಖತ್ತ ಕಾಯಿ. ಆಮೇಲೆ ನಾವು ಈಗ 15 ವರ್ಷದಿಂದ ನರ್ಸರಿ ಮಾಡ್ತಿರೋದ್ರಿಂದ ಈಗ ಸುಮ್ಮನೆ ಸುಳ್ಳು ಸುಳ್ಳು ಯಾಕೆ ಇನ್ನೊಂದು ಜರಿಯೋದು? ಭಾಳ ಚೆನ್ನಾಗೈತೆ. ಎಲ್ಲಕ್ಕೂ ಹೋಲಿಕೆ ಮಾಡಿದ್ರೆ ಓಕೆ, ಮಾಡಲೇಬೋದು, ಕಂಪಲ್ಸರಿ ಮಾಡ್ಬೋದು. ಟ್ರಾನ್ಸ್ಪೋರ್ಟು ಗಟ್ಟಿ ಇದೆ. ನಂದು ಆಲ್ರೆಡಿ ಬಂದಿದೆ, ನನ್ನಲ್ಲಿ ನಾನು 1 kg ಮೇಲೆ ನಾನು ಬೀಜ ಕೊಟ್ಟೀನಿ, ಬಂದಿದೆ. ನಮ್ಮಲ್ಲೂ ಇದು ನೀವೇನು ಕೋಲಾರದಲ್ಲಿ ಏನು ಮಾಡಿದ್ರೆ ಇದಕ್ಕಿಂತ ಇಳುವರಿ ಐತಿ ನಂದು. ನಾನು ಹೋಗಿ ಪ್ಲಾಟ್ ನೋಡಿ ಹೇಳ್ತಿರೋದು ಅಷ್ಟೇ. ರಂಗನಾಥ್ ಹೈಟೆಕ್ ನರ್ಸರಿ ಅಂತ ನಮ್ಮಲ್ಲಿ ಇದು ಆರ್ಡರ್ದು ಗುರು ಇದೆ, ಆಮೇಲೆ ಚಿಲ್ಲಿ ಬ್ಲಾಕ್ 19, ಆಮೇಲೆ ಚೆಂಡಿ ಹೂವು, ಪುಷ್ಪ ಎಲ್ಲೋ, ಡ್ರೀಮ್ ಎಲ್ಲೋ ಮಾಡಿದ್ದೀನಿ, ಕೊಟ್ಟೀನಿ. ಲಾಸ್ಟು ನಾನು ಅಲ್ಲೇ 1 ಲಕ್ಷದ ಹತ್ತತ್ರ ಕೊಟ್ಟೀನಿ. 9986155804, 9986452668.